ನಮ್ಮ ಬಾಸು ಅವ್ರಿಗೆ ಗೊತ್ತಿರುತ್ತೆ ಏನು ನೋವು ಇರುತ್ತೆ ನೋವು ಇರಲ್ಲ ಅಂತ. ಅದು ನಮ್ಮ ಅಭಿಮಾನಿಯಾಗಿ ನನಗೆ ಗೊತ್ತು ಅವ್ರಿಗೆ ನೋವಿದೆ ಅಂತ.
ಹ್ಮ್.
ಈಗ Darshan
ಅವ್ರ ಫಾರ್ಮ್ ಹೌಸ್ ಅಲ್ಲಿ ಓಡಾಡಿದ್ದಾರೆ, ಅಲ್ಲೂ ಕೂಡ ಬೆನ್ನು ಇಟ್ಕೊಂಡೆ ಆ, ಓಡಾಟ ಮಾಡಿದ್ದಾರೆ.
ಹ್ಞೂ ಅವರಿಗೆ
ಅಂದ್ರೆ
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಓಕೆ, ನಮ್ಮ ಜೊತೆ ಇದ್ದಾರೆ ನಮ್ಮವರೇ. ಸೊ ಇವತ್ತು ಇವರು ಕೂಡ ಪಟ Dboss ಅವರ ಅಭಿಮಾನಿ. ಸೊ Dboss ಅವರ ವಿಚಾರ ಏನು, ಎತ್ತ, ಹೆಂಗೆ, ನಮ್ Dboss ಅವ್ರನ್ನ ಕಂಡ್ರೆ ಏನಕ್ಕೋಸ್ಕರ ಇಷ್ಟ, ಎಲ್ಲಾನು ಇವ್ರ ಹತ್ರ ಕೇಳುವಂತ ಒಂದು ಪ್ರಯತ್ನ ಮಾಡೋಣ. ವಿನೋದ್ ಅವರೇ ನಮಸ್ತೆ. ವಿನೋದ್ ಅಲಿಯಾಸ್ ರಂಗನಾಥ್ ಅವರೇ.
ನಮಸ್ತೆ ಮಮ್ಮು.
ಎಸ್, Darshan ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
Darshan ಅವರು ಅವರು ನಮ್ಮ ಬಾಸ್, ಅವ್ರ ಅಭಿ ಅಪ್ಪಟ ಅಭಿಮಾನಿ.
ಹ್ಮ್ ಹ್ಮ್
ಅವ್ರು ತುಂಬ ಒಳ್ಳೆಯವರು, ಅವ್ರು ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಮ್
ಅದಕ್ಕೆ ಅವ್ರು ತುಂಬ ಇಷ್ಟ ನನಗೆ.
ಓಕೆ. ಅಲ್ಲ, ಈಗ ನೀವು ಅಭಿಮಾನಿ ಆಗೋದಕ್ಕೆ ಕಾರಣ, ಈಗ ನೋಡಿ, ನನ್ಗೆ ಅಭಿಮಾನಿ ಆಗೋದಕ್ಕೆ, ನಾನು ಅಭಿಮಾನಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವರು ಬಳದು ಬಂದಿರತಕ್ಕಂಥ ರೀತಿ, ಆ ತರ ನಿಮ್ಗೆ ನೀವು ಅಭಿಮಾನಿ ಆಗೋದಕ್ಕೆ ಕಾರಣ?
ಹೌದು, ಅವರು ತುಂಬ ಒಳ್ಳೆತನ ಅಂದರೆ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಅವ್ರು ಮನುಷ್ಯರಿಗೆ ಹೆಲ್ಪ್ ಮಾಡೋದಲ್ಲ, ಪ್ರಾಣಿಗಳ್ಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್ ಗುಡ್.
ಅದೊಂದು. ಮತ್ತು ಸ ದೊಡ್ಡ ದೊಡ್ಡವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್
ಈಗ ಯಾರಾದರೂ ಈಗ ರೈತರು ಬರಲಿ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾರಾದರೂ ದುಡ್ಡು ಸಹಾಯ ಕೇಳಲಿ ಕೊಡ್ತಾರೆ.
ಹ್ಮ್ ಹ್ಮ್
ಅದು ತುಂಬ ಇಷ್ಟ. ಅವರು ಫಿಲಮ್ ನೋಡಿ, ಅವರು ಆ್ಯಕ್ಟಿಂಗ್ ನೋಡಿ ಏನು ಅಭಿಮಾನ ಆಗಲಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಏನು ಒಳ್ಳೆ ಗುಣ ಐತಲ್ಲ, ಅದು ತುಂಬ ಇಷ್ಟ ಆಯಿತು.
ಓಕೆ.
ಅದಕ್ಕೋಸ್ಕರ ಫ್ಯಾನ್ ಆಗಿದ್ದು.
ಈಗ Darshan ಅವರು ಹೊರಗಡೆ ಬಂದಿದ್ದಾರೆ. ಆ, ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲ ಅವರು ನಾಟಕ ಮಾಡ್ಕೊ ಬಂದಿದ್ದಾರೆ, ಅವ್ರಿಗೆ ಯಾವ ಬೆನ್ನು ನೋವಿಲ್ಲ ಅಂತ ತುಂಬಾ ಜನ ಹೇಳ್ತಾರೆ ಹೊರಗಡೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸಾವಿರ ಜನ ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅದಕ್ಕೆ ನಮ್ಮ ಬಾಸು ಅವ್ರಿಗೆ ಗೊತ್ತಿರುತ್ತೆ ಏನು ನೋವಿರುತ್ತೆ ನೋವು ಇರಲ್ಲ ಅಂತ. ಅದು ನಮ್ಮ ಅಭಿಮಾನಿಯಾಗಿ ನನಗೆ ಗೊತ್ತು ಅವ್ರಿಗೆ ನೋವಿದೆ ಅಂತ.
ಹ್ಮ್
ಈಗ ದರ್ಶನಿಗೆ ಯಾರು ಇಷ್ಟ ಇರಲ್ಲ ಅವ್ರು ಹಂಗಂತಾರೆ, ಅವರು ಸುಮ್ಮನೆ ಸುಳ್ಳು ಹೇಳ್ತಾರೆ ಗುರು ಅಂತ.
ಹ್ಮ್
ನಮಗೆ ಅದು ರಿಯಲ್ ನಮಗೆ ಅನ್ಸುತ್ತೆ, ಅದು ಫೀಲ್ ಆಗುತ್ತೆ ಅಷ್ಟೆ.
ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ಈಗ ಯಾಕೆಂದ್ರೆ ನಿನ್ನೆ ಮೊನ್ನೆ ಎಲ್ಲ ಅವರು ಅವ್ರ ಫಾರ್ಮ್ ಹೌಸ್ ಅಲ್ಲಿ ಓಡಾಡಿದ್ದಾರೆ, ಅಲ್ಲೂ ಕೂಡ ಬೆನ್ನು ಇಟ್ಕೊಂಡೆ ಆ, ಓಡಾಟ ಮಾಡಿದ್ದಾರೆ.
ಹ್ಞೂ ಅವರಿಗೆ ನೋವು ಇದೆ, ಅದಕ್ಕೆ ಅವರು ಆ ಥರ ಎಲ್ಲ ನಡೆದಾಡ್ತಾರೆ.
ಅಂದ್ರೆ ಹ್ಮ್ ಹ್ಮ್ ಆ ವಿಡಿಯೋಗಳು ನೋಡಿದ್ರೆ ಸಾಕು, ಆ ರೀತಿ ಮಾತಾಡ್ತಕ್ಕಂಥವ್ರು ಅವರಿಗೆ ಒಂದು ಆನ್ಸರ್ ಸಿಗುತ್ತೆ ಅಂತ ನೀವ್ ಹೇಳ್ತೀರಿ.
ಅದು ಅಷ್ಟೇ ಆನ್ಸರ್ ಸಿಗುತ್ತೆ ಅಷ್ಟೇ.
ಹ್ಮ್
ಅಷ್ಟು ಹೇಳಕ್ಕೆ ಇಷ್ಟ.
ಅಲ್ಲ, ಆ ವಿಡಿಯೋ ನೋಡಿದ್ರು ಕೂಡ ಕೆಲವರು ಆತರ ಮಾತಾಡ್ತಾ ಇದ್ದಾರಲ್ಲ, ಅಂದ್ರೆ Darshan ಬೇಕು ಅಂತ ಅಂದ್ಬಿಟ್ಟೇನೆ
ಹ್ಮ್
ಯಾಕಂದ್ರೆ
ಅವರ ಅಭಿಮಾನಿಗಳ ಹತ್ರನೇನೆ ವಿಡಿಯೋ ಮಾಡಿಸ್ಬಿಟ್ಟು ವಿಡಿಯೋ ವಿಡಿಯೋ ಮಾಡ್ತಾ ಇದಾರೆ ಅಂತ ಗೊತ್ತಿದ್ದೇನೆ ಆತರ ಬೆನ್ನಿಟ್ಕೊಂಡ್ ಬರ್ತಾ ಇದ್ದಾರೆ, ಹಾಗೆ ಹೀಗೆ ಅಂತಕ್ಕಂಥದ್ದು.
Darshan ಬೆಳೆದ್ ಬಿಟ್ರೆ ಆಮೇಲೆ Darshan ಬೆಳೆದ್ ಬಿಟ್ರೆ Darshan ಈಗ ಬೆಳೆದ್ ಬಿಟ್ರೆ ಜಾಸ್ತಿ ಹೆಸರು ಬಂದ್ಬಿಡುತ್ತೆ, ಅದಕ್ಕೋಸ್ಕರ ತುಳಿತಾರೆ.
ಹ್ಮ್ ಅಂದ್ರೆ ಹ್ಮ್ ಹ್ಮ್ ಓಕೆ. ಅಲ್ಲ, ಈಗ ಬೆಳೆದಿದಾರಲ್ಲ. ಹ್ಮ್ ಹ್ಮ್
ಬೆಳೆದಿದ್ದಾರೆ, ಅದನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ಅದನ್ನ ಇಲ್ಲೋಡಿಲಿ ಊಹೆನೂ ಮಾಡೋಕ್ಕಾಗಲ್ಲ, ಆ ಥರ ಬೆಳೆದಿದ್ದಾರೆ ಅವರು.
ಹ್ಮ್ ಹ್ಮ್
ಅದಕ್ಕೆ ಅಭಿಮಾನಿಗಳು ನಮ್ಮಂಥವ್ರು ಬಿಟ್ಕೊಡಲ್ಲ ಅವ್ರಿಗೆ ಅಷ್ಟೇ.
ಹ್ಮ್ ಬಿಟ್ಕೊಡಲ್ಲ. ಹ್ಮ್ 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 ಈಗ Darshan ಅವ್ರ ಬಗ್ಗೆ ಆ ಆಲ್ಮೋಸ್ಟ್ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಬೇಸ್ ಇರೋದು Darshan ಅವ್ರದ್ದು ಅಂತ ಒಂದು ವರ್ಗ ಹೇಳಿದ್ರೆ, ಇನ್ನೊಂದು ವರ್ಗ ಅವನಿಗೆ ಫ್ಯಾನ್ಸ್ಗಳು ಕಮ್ಮಿ ಆಗಿದ್ದಾರೆ, ಅವನು ಇವನು ಅಂತ ವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ಅವಹೇಳನಕಾರಿಯಾಗಿ ಮಾತಾಡುವಂತ ಒಂದು ಪ್ರಯತ್ನ ಮಾಡ್ತಾರೆ.
ಅವ್ರದ್ದು ತಪ್ಪು ನಡೆದಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಅದು ಸೆಕೆಂಡ್ರಿ.
ಹ್ಮ್ ಹ್ಮ್
ಅಭಿಮಾನಿಗಳಂತೂ ಕಮ್ಮಿ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಕಮ್ಮಿ ಆಗಿದ್ದಿದ್ರೆ ಈ ಥರ ಕ್ರೇಜು ಸೌಂಡ್, ಮೊನ್ನೆ ಸುದೀಪ್ ಅವರು ಯಾವುದೋ ಇದರಲ್ಲಿ ಫಂಕ್ಷನಲ್ಲಿ ಹಾಂ ಅದರಲ್ಲಿ ಬಾಸ್ದು ಕ್ರೇಜು ಅದು ಕಮ್ಮಿ ಇರಲಿಲ್ಲ, ಫುಲ್ ಹೆವಿ ಇತ್ತು.
ಹ್ಮ್ ಹ್ಮ್ ಮ್ಯಾಕ್ಸ್ ಮೂವಿ. ಹ್ಮ್ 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 ಹ್ಮ್
ಸುದೀಪ್ ಅವರೇ ಸುಮ್ಮನೆ ಆಗ್ಬಿಟ್ರು, ಅದು ಬಾಸ್ ಕ್ರೇಜು ಅಷ್ಟೇ.
ಓಕೆ, ಇನ್ನು ಡೆವಿಲ್ ಸಿನಿಮಾ, ಡೆವಿಲ್ ಸಿನಿಮಾಗೋಸ್ಕರ ನೀವು ಒಬ್ಬ ಅಭಿಮಾನಿಯಾಗಿ ಯಾವ ಮಟ್ಟಿಗೆ ಕಾಯ್ತಾ ಇದ್ದೀರಿ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಕಾದಿ ತುದಿಗಾಲಲ್ಲಿ ಇದ್ದೀವಿ, Darshan ಬರ್ಲೆ ಬರ್ಲಿ ಅಂತ, ಮೂವಿ ಬರ್ಲಿ ಅಂತ.
ಹ್ಮ್
ಬಂದರೆ ಹಬ್ಬನೇ ನಮಗೆ, ಯಾವ ಹಬ್ಬನೂ ಅಲ್ಲ, ಅದೊಂದೇ ಹಬ್ಬ.
ಹ್ಮ್ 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 ಓಕೆ, ಅಂದ್ರೆ ಡೆವಿಲ್ಗೆ ನೀವು ಯಾವ ತರ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀರಿ? ನಿಮ್ಮ ಒಂದು ಪ್ರಿಪ್ರೇಷನ್ಸ್ ಎಲ್ಲ ಯಾವ ತರ ಇದೆ?
ಅಂದರೆ ಯಾವ ಥರ?
ಅಂದ್ರೆ ಡೆವಿಲ್ ಮೂವಿ ಬಂದಾಗ ನಿಮ್ಮ ಒಂದು ನಿಮ್ಮ ಟೀಮ್ ಆಗ್ಬೋದು, ನಿಮ್ಮ ಹುಡುಗರುಗಳೆಲ್ಲ.
ಹಾಂ, ಇನ್ನೇನು ಮಾಮೂಲಿ ನಾವೆಲ್ಲ ಬ್ಯಾನರ್ ಹಾಕಿಸ್ತೀವಿ, ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸೋದು, ಹೂವು ಇದು ಹಾಲೆಲ್ಲ ಅಭಿಷೇಕ ಮಾಡಿಸೋದು, ನಮ್ಮ ಹುಡುಗರ್ನೆಲ್ಲ ಕರ್ಕೊಂಡು ಹೋಗೋದು ಪಿಕ್ಚರ್ಗೆ ಇಷ್ಟೇ.
ಹ್ಮ್ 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 ಓಕೆ. ಇನ್ನು ಡೆವಿಲ್ ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗಿತ್ತು, ಇನ್ನೇನು ಇನ್ನೊಂದು ಟೆನ್ ಪರ್ಸೆಂಟ್ ಇತ್ತು ಅಷ್ಟೇನೆ, ಎಲ್ಲ ಮುಗ್ದಿತ್ತು ಶೂಟಿಂಗು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಹ್ಮ್, ಈ ಲೆಕ್ಕಾಚಾರ ನೋಡ್ಕೊಳ್ಳೋದಕ್ಕೆ ಹೋಗಿದ್ರೆ ಈಗ ಮ್ಯಾಕ್ಸು you I ಜೊತೆಗೆ ಡೆವಿಲ್ ಕೂಡ ಒನ್ ಆಫ್ ಸಿನಿಮಾ ಆಗಿ ರಿಲೀಸ್ ಆಗ್ಬೇಕಾದಂತ ಸಿನಿಮಾ ಆಗಿತ್ತು.
ಹೌದೌದು, ಇಷ್ಟೊತ್ತಿಗಾಗಲೇ ರಿಲೀಸ್ ಆಗಬೇಕಿತ್ತು ಅದು.
ಹ್ಮ್ ಹ್ಮ್
ಹೌದು, Darshan ಹೇಳಿದ್ರಲ್ಲ ಆಗಲೇ, ವರ್ಷಕ್ಕೊಂದು ಕಂಟೆಂಟ್ ಪಕ್ಕ, ಒಂದು ಮೂವಿ ಪಕ್ಕಾ ಕೊಡ್ತೀನಿ ಅಂತ, ಕನ್ನಡಕ್ಕೆ ಕೊಡಬೇಕು ಅಂತ ಹೇಳಿದ್ರು ಅವರು.
ಹೌದು. ಹ್ಮ್ ಒಂದ್ ಹೌದು. ಹ್ಮ್
ಏನೋ ಅನಾವಶ್ಯಕವಾಗಿ ಈ ಥರ ಆಯಿತು.
ಈಗ ಮತ್ತೆ Darshan ಅವರು ಫೆಬ್ರವರಿಯಿಂದ ಶೂಟಿಂಗ್ ಹೋಗೋದಕ್ಕೆ ಅನುಮತಿ ಸಿಕ್ಕಿದೆ. ಅಂದ್ರೆ ಅವ್ರ ಬರ್ಡೇ ಆದ್ಮೇಲೆ ಅವರು ಶೂಟಿಂಗ್ ಹೋಗ್ಬೋದು ಅನ್ನೋ ಒಂದು ಅನುಮತಿ ಸಿಕ್ಕಿದೆ. ಮತ್ತೆ ಹ್ಮ್ ಹ್ಮ್
ಅವ್ರದ್ದು ಫಸ್ಟು ಆರೋಗ್ಯ ಐತಲ್ಲ, ಅದನ್ನು ಚೇತರಿಸ್ಕೊಳ್ಳಿ, ಅವ್ರು ಫನ್ ಫಸ್ಟು ಪ್ರಿಪೇರ್ ಆಗಲಿ.
ಹ್ಮ್
ನೆಕ್ಸ್ಟ್ ಆಮೇಲೆ ಅವ್ರು ಮೂವಿ ಮಾಡ್ತಾರೆ, ಮಾಡಲ್ಲ ಅನ್ನೋದು ಇದಿಲ್ಲ, ಪಕ್ಕಾ ಕಾನ್ಫಿಡೆನ್ಸ್ ಐತೆ, ಮಾಡೇ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಈಗ ನೀವು ಇದನ್ನೆಲ್ಲ
ಹ್ಞೂ
ಈಗ Darshan ಅವರು ಬೆಳೆದು ಬಂದಿರೋ ರೀತಿ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
Darshan ಅವ್ರು ತುಂಬ ಕಷ್ಟಪಟ್ಟು ಬೆಳೆದವ್ರೆ.
ಹ್ಮ್
ಬೇರೆ ಹೀರೋಗಳ ಥರ ಎಲ್ಲ ಅವರು ಅಪ್ಪ ಅಮ್ಮ ಅವ್ರ ಅಪ್ಪಗಳೆಲ್ಲ ಆ್ಯಕ್ಟ್ ಮಾಡಿರ್ತಾರೆ, ಅವರ ಮಕ್ಕಳು ಹಂಗೆ ನೆಕ್ಸ್ಟ್ ಸ್ಟೆಪ್ಗೆ ಹಂಗೆ ಜಂಪ್ ಆಗಿಬಿಡ್ತಾರೆ.
ಹ್ಮ್ ಹ್ಮ್
ಜ Darshan ಆ ಥರ ಸಿಗಲಿಲ್ಲ, ಅವ್ರ ಅಪ್ಪ ಬೇರೆ ಡೆತ್ ಆದರು, ತುಂಬ ಕಷ್ಟಪಟ್ಟರು ಅವರು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಭಾಳ ಹೆಮ್ಮೆ ಐತೆ.
ಹ್ಮ್
ಅವರು ತುಂಬ ಕಷ್ಟಪಟ್ಟು ಯಾರಿಗೂ ಹೆದರಿರ್ಲಿಲ್ಲ, ಯಾವುದೇ ಆಗಲಿ ಎಲ್ಲ ಕೆಲಸನೂ ಮಾಡಿದ್ರು.
ಹ್ಮ್ ಅಲ್ಲ, ಈಗ ಒಂದು ಸೆಟ್ ಬಾಯ್ ಇಂದನೂ ಕೂಡ ಕೆಲಸ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ಅವರು.
ಹ್ಞೂ ಅದು ಒಂದು ಲೈಟ್ ಲೈಟ್ ಮ್ಯಾನ್ ಆಗು ಕೆಲಸ ಮಾಡವ್ರೆ, ಮಾಮೂಲಿ ವರ್ಕರ್ ಆಗು ಕೆಲಸ ಮಾಡವ್ರೆ, ಎಲ್ಲ ಥರ ಕೆಲಸ ಮಾಡಿ ಮೇಲೆ ಬಂದವ್ರೆ.
ಹ್ಮ್ ಹ್ಮ್
ಅದಕ್ಕೆ ಅದೊಂದು ಪ್ರೌಡ್ ಅಭಿಮಾನಿಯಾಗಿ.
ಹ್ಮ್ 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 ಹ್ಮ್
ಓಕೆ, ಇನ್ನು Darshan ಸರ್ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಇದ್ ಮಾಡ್ತೀರಾ?
ನಾನೊಬ್ಬ ಅಭಿಮಾನಿಯಾಗಿ ನನಗೆ Darshan ಬಗ್ಗೆ ಅವ್ರು ಯಾವ ಥರ ಮೂವಿ ಮಾಡ್ಬೇಕಂದ್ರೆ, ಅವ್ರಿಗೆ ಇರೋ ಮಾಸ್ ಬಾಡಿಗೆ ಒಳ್ಳೆ ಡೈರೆಕ್ಟರ್ ಸಿಗ್ತಿಲ್ಲ. ಸಿಕ್ಬಿಟ್ರೆ ಧೂಳಿಪಟ.
ಹ್ಮ್ ಹ್ಮ್
ಅಷ್ಟೇ. ಅವ್ರ ಮೂವಿ ಅವರು ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ.
ಹ್ಮ್
ಓಕೆ
ಡೈರೆಕ್ಟರ್ ಸಿಗ್ತಿಲ್ಲ ಅಂತ ನನ್ನ ಅನಿಸಿಕೆ.
ಹ್ಮ್ ಒಳ್ಳೆ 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 ಡೈರೆಕ್ಟರ್ ಬೇಕು.
ಓಕೆ ಇನ್ನು
ಅವ್ರ ಬಾಡಿಗೆ, ಅವ್ರ ಮಾಸಿಗೆ, ಅವ್ರ ಲುಕ್ಕಿಗೆ. ಈಗ ಕುರುಕ್ಷೇತ್ರ ನೋಡಿದ್ರಿ,
ಹ್ಮ್ ಹ್ಮ್
ಹ್ಮ್
ಕುರುಕ್ಷೇತ್ರದಲ್ಲಿ ಯಾರು ಆ ಥರ ಪಾತ್ರನೇ ಮಾಡೋಕ್ಕಾಗಲ್ಲ, ಆ ಥರ ಪಾತ್ರ ಮಾಡೋರೆ.
ಹ್ಮ್
ಮೈಯೆಲ್ಲ ಜುಮ್ ಅನ್ನುತ್ತೆ, ಆ ಥರ ಪಾತ್ರ. ಅದನ್ನ ನೋಡಿದ್ರೆ ಕಳ್ದೋಗ್ಬಿಡ್ಬೇಕು, ಆ ಥರ ಐತೆ.
ಹ್ಮ್
ಅದಕ್ಕೆ ಮಾಸ್ ಬಾಡಿ ಇರೋದಕ್ಕೆ ಯಾರು ಆ ಥರ ಡೈರೆಕ್ಟರ್ ಸಿಗ್ತಿಲ್ಲ ಅಂತ ಹೇಳ್ತೀನಿ.
ಹ್ಮ್ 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 ನಿಮ್ಗೆ ಯಾವ ಡೈರೆಕ್ಟರ್ ಮಾಡಿದ್ರೆ ಚೆನ್ನಾಗಿರುತ್ತೆ Darshan ಅವ್ರಿಗೆ?
ಹ್ಮ್
ಅದು ಗೊತ್ತಿಲ್ಲ, ಅವರು ಉಪೇಂದ್ರ ಥರ ತಲೆ ಓಡಿಸ್ಬೇಕು, ತಲೆ ಮೇಲೆ ತಲೆ ಓಡಿಸ್ಬೇಕು.
ಉಪೇಂದ್ರ ಅವರೇ ಒಂದ್ ವೇಳೆ ಮಾಡ್ಬಿಟ್ರೆ ಡೈರೆಕ್ಷನ್?
ಅದು ಮಾಡ್ಬಿಟ್ರೆ ಅದು ಏನಿಲ್ಲ, ಅದು ಇಡೀ ವರ್ಲ್ಡಲ್ಲೇ ಯಾವುದು ಇರಲ್ಲ ಅನ್ಸುತ್ತೆ.
<laughs> ಹ್ಮ್
ಗೊತ್ತಿಲ್ಲ, ಮಾಡಲಿ ಅಂತ ನಮ್ಮ ಒಂದು ಖುಷಿ.
ಓಕೆ ಇನ್ನು Darshan ಅವರು ರಾಜಕೀಯಕ್ಕೆ ಬರ್ತಾರೆ ಅನ್ನೋದು ಒಂದು ವದಂತಿಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ಆತರ ಅಂತ ಇದ್ರೆ, ಇನ್ನೊಂದು ಕಡೆ Darshan ಅವರೇ ಸ್ವಂತ ಪಕ್ಷ ಕಟ್ಟುತ್ತಾರೆ, ಇನ್ನ ಸಿನಿಮಾ ರಂಗಕ್ಕೆ ಬರಲ್ಲ ಅನ್ನೋದು ಒಂದ್ ಕಡೆ ವದಂತಿ ಇದೆ. ಏನ್ ಅನ್ಸುತ್ತೆ?
ಅದು Darshan ಪಕ್ಷಕ್ಕೆ ಬಂದರೆ ನನ್ನ ಪ್ರಕಾರ ಅಭಿಮಾನಿಗಳೇ ಗೆಲ್ಸ್ಬಿಡ್ತಾರೆ.
ಹ್ಮ್ ಹ್ಮ್
ಅದೇನೋ ಸತ್ಯ ಅಂದರೆ ಅವ್ರು ಬರಲ್ಲ, ಅದರಿಂದನೇ ವೈರತ್ವಗಳು ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ನನ್ನ ಪ್ರಕಾರ ಅವ್ರು ಬರಲ್ಲ, ಬರ್ದಿಲ್ಲದೆ ಒಳ್ಳೇದು,
ಓಕೆ, ಬರಬಾರ್ದು ನಿಮ್ ಪ್ರಕಾರ.
ಬರಬಾರ್ದು.
ಹ್ಮ್ ಹ್ಮ್
ಅವರು ಆ್ಯಕ್ಟರಾಗೆ ಫುಲ್ ಬೇಸ್ ಕ್ರಿಯೇಟ್ ಮಾಡಿಬಿಟ್ಟವ್ರೆ, ಹಂಗೆ ಇರಲಿ ಅಂತ ನಮ್ಮ
ಹ್ಮ್
ಮತ್ತೆ ಏನು Darshan ಅವ್ರ ಬಗ್ಗೆ ಏನು ವಿರೋಧಿಗಳಿದ್ದಾರೆ, ಅವ್ರು ತುಂಬಾ ಕೆಣಕ್ತಾ ಇರ್ತಾರೆ, ಏನಾದ್ರು ಕೆಟ್ಟದ್ ಮಾಡ್ಬೇಕು ಅಂತ ನೋಡ್ತಾ ಇರ್ತಾರೆ, ಅಂತವ್ರ ಬಗ್ಗೆ ಏನ್ ಹೇಳ್ತೀರಾ?
ನಂತರ ಬಗ್ಗೆ ಇಷ್ಟೇ
ಹ್ಮ್ ಕೂದ್ಲು.
ಓಕೆ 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 ಉದುರೋಗೋ ಕೂದಲು.
ಅಷ್ಟೇ. ಅವ್ರದ್ದೇನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್
ಹ್ಮ್
ಬರೋರು ಬರ್ತಿರ್ತಾರೆ, ಹೋಗೋರು ಹೋಗ್ತಿರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಷ್ಟೇ.
ಆ, ಹ್ಮ್ ಹ್ಮ್
ಇಂಥ ಲೋಕಲ್ ಕಾಂಜಿ ಪಿಂಜಿ ಇವ್ರು ಜಗಣ ಜಗದೀಶು ಅವ್ರು ಬರ್ತಿರ್ತಾರೆ ಹೋಗ್ತಿರ್ತಾರೆ ಅಷ್ಟೇ.
ಡೈರ್.
ಅವ್ರದ್ದೆಲ್ಲ ಸೈಡಿಗೆ ತಳ್ತಿರ್ಬೇಕು.
Okay, thank you.